ಸುಮಾರು ಜನ ಈ ವಿಡಿಯೋಗೋಸ್ಕರ ಕಾಯ್ತಾ ಇದ್ದೀರಿ. ಈಗ ಮೊನ್ನೆನೂ ರೀಸೆಂಟಾಗಿ ನನಗೆ ಕಮೆಂಟ್ಸ್ ಬಂತು, ಹೇಮಾ ಫೇಶಿಯಲ್ ಹೇರ್ ಯಾವ ರೀತಿ ರಿಮೂವ್ ಮಾಡೋದು, ನಾವು ವ್ಯಾಕ್ಸಿನ್ ಮಾಡ್ಕೊಳ್ತೀವಿ, ಥ್ರೆಡ್ಡಿಂಗ್ ಮಾಡ್ಕೊಳ್ತೀವಿ, ತುಂಬ ಪೇಯ್ನ್ ಆಗುತ್ತೆ ಹೇಮಾ ಅಂತ ಕೇಳ್ತಾ ಇದ್ರು ಒಬ್ರು. ಇವತ್ತು ಅವ್ರಿಗೆ ಸಿಂಪಲ್ ಆಗಿ, ಅವ್ರಿಗೆ ಅಲ್ಲ ಎಲ್ಲರಿಗೂ ಸೇರಿ ಅವ್ರಿಗೂ ಸೇರಿ ಸಿಂಪಲ್ ಆಗಿ ಮನೇಲಿ ನಿಮ್ಮ ಹತ್ರ ಒಂದು ಮೊಟ್ಟೆ ಇದ್ದರೆ ಸಾಕು. ಇವತ್ತಿನ ವಿಡಿಯೋ ಶುರು ಮಾಡ್ಬಿಡೋಣ. Welcome to Hema Nagaraj Vlogs. ನಾನು ಹೇಮಾ. ಅಕಸ್ಮಾತ್ ಯಾರಾದರೂ ಮೊಟ್ಟೆ ತಿನ್ನಲ್ಲ ಅಂದರೆ ಅವರು ಕಮೆಂಟ್ಸ್ ಹಾಕಿ, ನಾನು ಆಲ್ಟರ್ನೇಟಿವ್ ಹೇಳ್ತೀನಿ ನೋಡಿ, ಓಕೆನಾ? ಸೊ ಇದನ್ನು ನೀವು 15 ದಿನಕ್ಕೆ ಒಂದ್ಸಲ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ನು ಒಂದ್ಸಲ ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಫೇಶಿಯಲ್ ಹೇರು ರೆಡ್ಯೂಸ್ ಆಗೋದಲ್ಲದೆ ಅದು ಗ್ರೋತು ಕಮ್ಮಿ ಆಗುತ್ತೆ. ಸೊ ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನಾನು ಮೊಟ್ಟೆದು ಬಿಳಿ ಭಾಗ ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಸಾಕು ಬಿಳಿ ಭಾಗ. ಇದರಲ್ಲಿ ನಿಮಗೆ ಸ್ಕಿನ್ ವೈಟ್ನಿಂಗು ಮತ್ತು ಹೇರ್ಸು. ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಹೇಮಾ ಮುಖದಲ್ಲಿ ಕೂದಲಿದೆ ಏನು ಮಾಡೋದು ಅಂತ. ಸೊ ಇಷ್ಟು ಸಾಕು ನನಗೆ. ಈಗ ನಾನಿದಕ್ಕೆ ಸುಮಾರು ಒಂದು ಚಮಚದಷ್ಟು ನಾನಿಲ್ಲಿ ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಒಂದು ಪೇಸ್ಟ್ ಥರ ಮಾಡ್ಕೊಳ್ತೀನಿ, ಓಕೆನಾ? ಇದು ಒಂದು ಪೇಸ್ಟ್ ಥರ ಆಗಬೇಕು ನನಗೆ. ಬನ್ನಿ ಈಗ ಪ್ರೋಸೆಸ್ ಮಾಡೋಕ್ಕೆ ಹೋಗೋಣ. ನೋಡಿ, ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಬನ್ನಿ ಮಾಡೋಕ್ಕೆ. ಫ್ರೆಂಡ್ಸ್ ನೋಡಿ, ಮುಖ ಕ್ಲೀನಾಗಿ ವಾಶ್ ಆಗಿರಬೇಕು. ಸ್ವಲ್ಪ ಟಿಶ್ಯೂಸ್ ತೊಗೊಂಡಿದ್ದೀನಿ. ಈಗ ಮಾಡೋಕ್ಕೆ ಹೋಗೋಣ. ಫೈನ್. ನಿಮಗೆ ಕಂಫರ್ಟಬಲ್ ಇಲ್ಲ, ನಾವು ಕೈಯಲ್ಲಿ ಹಾಕಲ್ಲ ಹೇಮಾ, ಬ್ರಷಲ್ಲಿ ಹಾಕ್ತೀವಿ ಅಂದರೆ ಫೈನ್, ಬ್ರಷಲ್ಲೇ ಹಾಕ್ಕೊಳ್ಳಿ, ಓಕೆನಾ? ಈಗ ನಾನು ಕಂಫರ್ಟಬಲು, ನಾನು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಇದರಿಂದ ಕೂದಲು ಹೋಗುತ್ತೆ, ಫೇಶಿಯಲ್ ಹೇರ್ಸ್ ಹೋಗುತ್ತೆ, ಸನ್ ಟ್ಯಾನ್ ಹೋಗುತ್ತೆ, ಓಕೆನಾ? ಇದು ನೋಡಿ, ಓಕೆ. ಸ್ವಲ್ಪ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಸ್ಮೆಲ್ ಇದೆ. ಬಟ್ ನಾನು ಕಾಫಿ ಪೌಡ್ರು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಫ್ರೆಂಡ್ಸ್, ಆ ಎಗ್ಗು ಸ್ಮೆಲ್ನ ಬೀಟ್ ಮಾಡಲಿ ಅಂತ. ಉಬ್ಬತ್ರೆಲ್ಲ ಹಾಕಬೇಡಿ, ನಾವೇನು ಕಾಫಿ ಪೌಡ್ರ್ ಹಾಕಿದ್ರೂ ಎಗ್ ಸ್ಮೆಲ್ ಬಂದೇ ಬರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಬಟ್ ಇದೊಂದೇ ರೆಮಿಡಿ ಇರೋದು. ನೆಕ್ಸ್ಟು ವಿತೌಟ್ ಎಗ್ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ.
ಕಣ್ಣತ್ರ ನೋಡ್ಕೊಳ್ಳೋಣ. ನಿಮ್ಮ ಹತ್ರ ಸ್ಟ್ರಿಪ್ಸ್ ಇದ್ದರೆ ಸ್ಟ್ರಿಪ್ಸ್ ಹಾಕ್ಕೊಳ್ಳಿ. ಫೈನ್. ಸನ್ ಟ್ಯಾನು ಸ್ಕಿನ್ ನೋಡ್ಕೊಳ್ಳಿ ಯಾವ ರೀತಿ ಆಗುತ್ತೆ ಅಂತ. ಫೈನ್. ಇನ್ನೊಂದು ಸ್ಟ್ರಿಪ್ ತೊಗೊಳ್ತೀನಿ ಈ ಕಡೆಗೆ. ಕೂದಲು ನೋಡ್ಕೊಳ್ಳಿ. ಫೈನ್. ಈಗ ಇದ್ರ ಮೇಲೆ ಕ್ಲೀನಾಗಿ ಅಂಟ್ಕೊಳ್ಳುತ್ತೆ, ಅಂಟ್ಕೊಳ್ಳಲ್ಲ ಅಂತೇನಿಲ್ಲ. ಇದು ಡ್ರೈ ಆಗಬೇಕು ಫ್ರೆಂಡ್ಸ್. ಡ್ರೈ ಆಗೋವರೆಗೂ ಇದ್ರ ಎಫೆಕ್ಟ್ ಇರಲ್ಲ ವ್ಯಾಕ್ಸಿಂಗಲ್ಲಿ ಅಲ್ವಾ. ಸೊ ಇದು ವ್ಯಾಕ್ಸಿಂಗ್ ಇಲ್ಲದೆ ಆ್ಯಕ್ಚುಲಿ ನಂಗೆ ಶಾರ್ಟೇಜ್ ಬಂತು. ವ್ಯಾಕ್ಸಿಂಗ್ ಇಲ್ಲದೆ ನಮಗೆ ಇದು ಡ್ರೈ ಆಗಲಿ. ಇಷ್ಟು ಹಾಕಿದ್ದೀನಿ ನೋಡೋಣ. ಆ್ಯಕ್ಚುಲಿ ಖಾಲಿಯಾಗಿ ಹೋಗಿದೆ ನನ್ನ ಪ್ಯಾಕು. ಫೈನ್. ಇದು ಡ್ರೈ ಆದಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಟೈಟ್ ಆಗುತ್ತೆ, ಎಳ್ದಂಗೆ ಆಗುತ್ತೆ ಒಂಥರ, ಅಷ್ಟೊಂದು ಎಳ್ದಂಗೆ ಆಗಲ್ಲ. ಬಟ್ ಈ ವ್ಯಾಕ್ಸಿಂಗು ಎಲ್ಲ ಮುಖಕ್ಕೆ ಹಾಕಿದಾಗ ಕೂದಲು ತೆಗಿಯೋದಕ್ಕೆ ತುಂಬ ಬರ್ನಿಂಗ್ ಆಗುತ್ತೆ, ಪೇಯ್ನ್ ಆಗುತ್ತೆ, ಮತ್ತು ಥ್ರೆಡ್ಡಿಂಗು ಅಷ್ಟೇ. ಸೊ ಇದು ಡ್ರೈ ಆದರೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ವೆರಿ ಪವರ್ಫುಲ್ಲು. ಈ ಟಿಶ್ಯೂ ಮಧ್ಯೆ ನೋಡಿ ಈ ಥರ ಇದೆ, ನನಗೆ ಕಾಟನ್ ಕೊಟ್ಟಿದ್ದಾರೆ ಲೈಟಾಗಿ. ಸೊ ಅದೇ. ಸೊ ಇದು ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸ್ಕಿನ್ ಬ್ರೈಟ್ನಿಂಗು, ವೈಟ್ನಿಂಗು, ಏನಂತೀವಿ ಸನ್ಟ್ಯಾನು, ಮತ್ತು ಹೇರ್ಸು ಎಲ್ಲ ರಿಮೂವ್ ಆಗಿ ಬಂದ್ಬಿಡುತ್ತೆ. ಓಕೆನಾ? ಇದು ಡ್ರೈ ಆದಮೇಲೆ ಒಂದು 20 ಮಿನಿಟ್ಸ್ ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. 20 ಮಿನಿಟ್ಸ್ ಆಗಿದೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ. ವೈಪ್ ಮಾಡಿ ನಿಮ್ಗೆ ತೋರಿಸ್ತೀನಿ. ನೀವು ಬೇಕಾದ್ರೆ ಹಾಫ್ ಆನ್ ಅವರು ಇರ್ಬೋದು ನೋಡಿ.
ನಾವು ಮೊಟ್ಟೆ ತಿನ್ನಲ್ಲ, ನಾವು ವೆಜಿಟೇರಿಯನ್ಸ್. ನಾನು ವೆಜಿಟೇರಿಯನು, ಬಟ್ ಮುಖಕ್ಕೆ ಮೊಟ್ಟೆ ಹಾಕ್ತೀನಿ, ಯಾಕಂದರೆ ಸ್ಕಿನ್ ವ್ರಿಂಕಲ್ಸ್ ಆಗಲ್ಲ. ಅದರದ್ದು ವೀಡಿಯೋ ಎಲ್ಲ ಹೇಳ್ತೀನಿ. ಅಕಸ್ಮಾತ್ ನಿಮ್ಗೇನಾದ್ರು ಬೇರೆ ಆಲ್ಟರ್ನೇಟಿವ್ ಬೇಕಿದ್ದರೆ ಹೇಳಿ. ನೋಡಿ ಹೆಂಗಿದೆ ಅಂತ ಸ್ಕಿನ್ನು 20 ಮಿನಿಟ್ಸಲ್ಲಿ. ಬೇಕಾದರೆ ಸೋಪ್ ಹಾಕಿ ಸಹ ಫೇಸ್ನ ವಾಶ್ ಮಾಡ್ಬೋದು, ಓಕೆನಾ? ಸೋಪ್ಗಿನ್ನ ಕಡಲೆ ಹಿಟ್ಟು ಬೆಟರು. ಅಕಸ್ಮಾತ್ ಸ್ಮೆಲ್ ಇರುತ್ತೆ ಅಂದರೆ, ನನಗೇನು ಸ್ಮೆಲ್ ಬರ್ತಿಲ್ಲ, ಬಟ್ ಇನ್ನೂ ಬೇಕು ಅಂದರೆ ಸೋಪ್ ಹಾಕಿ ಮುಖ ವಾಶ್ ಮಾಡ್ಬೋದು. ನಾನು ವಾಶ್ ಮಾಡೋಕ್ಕೆ ಮುಂಚೆ ಒಂದು ಸಲ ನಿಮಗೆ ಸ್ಕಿನ್ ಟೆಕ್ಸ್ಚರ್ ತೋರಿಸೋಣ ಅಂತ. ಆಮೇಲೆ ಸ್ಮಾಲ್ ಸ್ಮಾಲ್ ಹೇರ್ಸ್ ಹೊಟ್ಟೋಗುತ್ತೆ, ಚಾಲೆಂಜ್ ಮಾಡಿ ಹೇಳ್ತೀನಿ. ನೋಡಿ, ಒಂದ್ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ ಸ್ಕಿನ್ನು ಅಲ್ವಾ? Best and better. ಇದರಲ್ಲಿ ಹೇರ್ಸ್ ಹೋಗುತ್ತೆ, ಸನ್ಟ್ಯಾನ್ ಹೋಗುತ್ತೆ, ಬ್ಲೆಮಿಷಸ್ ಹೋಗುತ್ತೆ, ಆ ಸ್ಕಿನ್ ವ್ರಿಂಕಲ್ಸ್ ಹೋಗುತ್ತೆ, ಸ್ಕಿನ್ ಟೈಟ್ನಿಂಗ್ ಬರುತ್ತೆ. ಮೊಟ್ಟೆಯ ಬಿಳಿ ಭಾಗ ಹಾಕಿದ್ದೀನಿ, ಯೋಕಲ್ಲ ಬಿಳಿಯ ಭಾಗ. ವಿಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಬೇಕು. ಇದು very different and very important video ಅಂತಲೇ ಹೇಳ್ತೀನಿ. ಯಾಕಂದರೆ ಇದರಲ್ಲಿ ಸುಮಾರಷ್ಟು ನಮಗೆ ಲಾಭಗಳಿದೆ. ಹೇರ್ ರಿಮೂವಿಂಗಿಂದ, ಸನ್ ಟ್ಯಾನಿಂದ, ಲೈಟ್ ಪಿಗ್ಮೆಂಟೇಷನಿಂದ, ಸ್ಕಿನ್ ವೈಟ್ನಿಂಗಿಂದ, ಬ್ರೈಟ್ನಿಂಗಿಂದ, ಟೈಟ್ನಿಂಗಿಂದ ಎಲ್ಲ ಆಗುತ್ತೆ. ಕೆಲವ್ರಿಗೆ ರಿಂಕಲ್ಸ್ ಥರ ಬರುತ್ತೆ ನೋಡಿ ಕಣ್ ಕೆಳಗೆಲ್ಲ, ಅದೇ ಎಕ್ಸ್ಟ್ರೀಮ್ ಕಣ್ ಕೆಳಗೆ ಹಾಕ್ಬಿಡಿ, ಈ ಕಡೆ ಹಾಕ್ಕೊಡಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬಿಡ್ಲಾ.